ಈ ಮಿಷನ್ ಬಂದಿರೋದ್ರಿಂದ ಮನೆಯವರೇ ಹೊಡ್ಕೋಬೋದು ಸರ್, ಲೇಬರೇ ಬೇಕಿಲ್ಲ. ಈ ಸೆನ್ಸರ್ ಕೊಟ್ಟಿದ್ದಾರೆ, ಈ ಸೀಟ್ ಮೇಲೆ ಕುತ್ಕೊಂಡ್ರೆ ಆನ್ ಮಾಡಿದ್ರೆ ಆನ್ ಆಗುತ್ತೆ, ಇಲ್ಲ ಅಂದರೆ ಆನ್ ಆಗಲ್ಲ. ಈ ದೊಡ್ಡ ಕ್ಲಚ್ನ ನಾವು ಮುಂದೆ ತುಳಿದ್ರೆ ಮುಂದೆ ಹೋಗ ಸರ್. ಮತ್ತೆ ರಿವರ್ಸ್ ಸರ್, ರಿವರ್ಸ್ ವಾಪಸ್ ಬರಲಿಕ್ಕೆ, ಹಿಂದೆ ಬರ್ಲಿಕ್ಕೆ ನೋಡಿ ಸರ್, ಇದು ಇಷ್ಟೇ ಸರ್, ಇಷ್ಟೇ ಮೆಥಡ್ ಇದು. ಮತ್ತು ತೆಂಗಿನಕಾಯಿ ಹೊಲದಲ್ಲಿ ಅಲ್ಲಿಂದ ಮೂಟೆ ಹೊತ್ಕೊಂಡು ಬರೋ ಬದಲು ಇದ್ರ ಟ್ರಾಲಿನಲ್ಲಿ ಹಾಕೊಬರ್ಬೋದು. ಮತ್ತು ನೀವು ಜೀವಾಮೃತ ಹೊಡಿಬೋದು, ನೀರು ಗೀರು ಹೊಡಿಬೋದು. ಒಂದು ಮುಖಕ್ಕೆ ಎಗರ್ದಂಗೆ ಕೂತಿರೋರಿಗೆ ನೋಡಿ ಇದೊಂದು ಇದು ಕೊಟ್ಟಿದ್ದಾರೆ ಸರ್, ಒಂದು ಅಡ್ಡ ಒಂದು ತಡೆ ಕೊಟ್ಟಿದ್ದಾರೆ. ಆ ಕಡೆ ಹುಲ್ಲು ನೋಡಿ ಅಷ್ಟತ್ರ ಕಳೆ ಇತ್ತು ನೋಡಿ ಸರ್, ಒಳ್ಳೆ ಲಾನ್ ಥರ ಬಂದಿದೆ ನೋಡಿ ಸರ್. ನನ್ನ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು. ಈ ತೋಟ ಬಂದು ಡಿ ದೇವರಾಜ್ ಅವರು. ನಾನು ಅವ್ರ ಹತ್ರ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕೆಲಸ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲನೂ ತೋಟದಲ್ಲಿ ಕಳೆ ಕೀಳಲಿಕ್ಕೆ ನಾವು ಬೇರೆ ಲೇಬರ್ನ ಕರ್ಕೊಂಬರ್ತಾಯಿದ್ವಿ. ಮತ್ತು ಚಿಕ್ಕದೊಂದು ಮಿಷಿನ್ ತೊಗೊಂಬಂದ್ವಿ, ಆ ವೀಲ್ ಕಟ್ರು ಅಂತ ಹೇಳ್ಬಿಟ್ಟು. ಅದರಲ್ಲಿ ನಾವು ಹೊಡಿಬೇಕಾದ್ರೆ ಮೈ ಕೈಯೆಲ್ಲ ನೋವು ಬಂದು ಇದೆಲ್ಲ ವೈಬ್ರೇಷನ್ ಆಗುತ್ತೆ, ಮೈ ಕೈಯೆಲ್ಲ ನೋವು ಬರೋದು. ಆಮೇಲೆ ನಮ್ಮ ಬಾಸ್ಗೆ ಹೇಳೋ ಹೊತ್ತಿಗೆ, ಸರ್ ಏನಾದರೂ ಈಸಿ ಮೆಥಡ್ ನೋಡಿ ಅಂತ ಹೇಳೋ ಹೊತ್ತಿಗೆ ಇದೇನೋ ಹೊಸ್ದಾಗಿ ಬಂದಿದೆ ಅಂತೇಳಿ ಈ ಕಾಪ್ ಕಟರ್ ಅಂತ ಹೇಳ್ಬಿಟ್ಟು ಇದೊಂದು ಹೊಸದು ಅಮೇರಿಕನ್ ಮಾಡೆಲ್ ಅಂತೇಳಿ ಒಂದು ಗಾಡಿ ಬಂದಿದೆ. ಇದು ಭಾಳ ಈಸಿ ಸರ್. ಇದ್ರ ಮೇಲೆ ಆರಾಮಾಗಿ ನೋಡಿ ನಾವು ಹೆಂಗೆ ಬೇಕಾದ್ರೂ ಓಡಿಸ್ಬೋದು ಕೂತ್ಕೊಂಡು.
ಸರ್, ಇದು ಆಪ್ರೇಟ್ ಮಾಡೋದು ಈಸಿನಾ ಇದು?
ಸರ್ ಆಪ್ರೇಟ್ ಮಾಡೋದು ತುಂಬ ಈಸಿ ಸರ್, ಭಾಳ ಈಸಿ. ಯಾರು ಬೇಕಾದ್ರೂ ಇದನ್ನ ಗಾಡಿ ಆನ್ ಮಾಡ್ಬೋದು. ಇದು ಸೆನ್ಸರ್ ಕೊಟ್ಟಿದ್ದಾರೆ, ಈ ಸೀಟ್ ಮೇಲೆ ಕುತ್ಕೊಂಡ್ರೆ ಆನ್ ಮಾಡಿದ್ರೆ ಆನ್ ಆಗುತ್ತೆ, ಇಲ್ಲ ಅಂದರೆ ಆನ್ ಆಗಲ್ಲ. ಮತ್ತು ನಾವು ಗಾಡಿ ಆನಲ್ಲಿದ್ರೂ ಸೀಟಿಂದ ಇಳಿದ ತಕ್ಷಣ ಅದು ಆಫ್ ಆಗಿಬಿಡುತ್ತೆ. ಮತ್ತು ಈಸಿ ನೋಡಿ, ಇದು ಒಂದೇ ಒಂದು ಕ್ಲಚ್ ಕೊಟ್ಟಿದ್ದಾರೆ, ಅಂದರೆ ಬ್ರೇಕಿಂಗ್, ಇದು ಬ್ರೇಕು ಅಂತ ಹೇಳ್ತಾರೆ ಅದನ್ನ, ಕ್ಲಚ್ ಅಥವಾ ಬ್ರೇಕು. ಬ್ರೇಕ್ ತುಳಿದ್ರೆ ಮಾತ್ರ, ತುಳಿದು ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಅಥವಾ ನಾವು ಗಾಡಿನ ಪಾರ್ಕ್ ಮಾಡಬೇಕು ಅಂದರೆ ಇದನ್ನು ಆಫ್ ಮಾಡಿಬಿಟ್ಟು ನಾವು ಪಾರ್ಕ್ ಮಾಡ್ಬೋದು ಸರ್. ಈಗ ಹಿಂದೆ ಹೋಗೋದು ಮುಂದೆ ಬರೋದು ತಿಳಿಸ್ಕೊಡ್ತೀನಿ ನೋಡಿ. ಈಗ ಗಾಡಿ ಮತ್ತೆ ಆಫ್ ಆಗಿ ನೋಡಿ ಸರ್, ಇದು ದೊಡ್ಡದು ಗೊತ್ತಾಗಲ್ಲ ಅಂದರೆ ನೋಡಿ, ಈ ದೊಡ್ಡ ಕ್ಲಚ್ಚನ್ನ ನಾವು ಮುಂದೆ ತುಳಿದ್ರೆ ಮುಂದೆ ಹೋಗ ಸರ್. ಮತ್ತೆ ರಿವರ್ಸ್ ಸರ್, ರಿವರ್ಸ್ ವಾಪಸ್ ಬರಲಿಕ್ಕೆ, ಹಿಂದೆ ಬರ್ಲಿಕ್ಕೆ ನೋಡಿ ಸರ್, ಇದು
ಓ, ಇಷ್ಟೇ.
ಇಷ್ಟೇ ಸರ್, ಇಷ್ಟೇ ಮೆಥಡ್ ಇದು, ಭಾಳ ಈಸಿ ಸರ್. ಮತ್ತೆ ನೋಡಿ ಸರ್, ಮುಂದೆ
ಮುಂದೆ ಹೋದ್ರೆ ಮುಂದೆ ಹೋಗುತ್ತೆ.
ಮುಂದೆ ಹೋದ್ರೆ ಮುಂದೆ ಹೋಗಿ ಸರ್. ನಾವು ವಿಡಿಯೋ ಮಾಡೋದ್ರಿಂದ ಬ್ಲೇಡು ಆಫ್ ಮಾಡಿದ್ದೀವಿ ಸರ್, ಬ್ಲೇಡ್ ಆಫ್ ಮಾಡ್ಕೊಂಡಿದ್ದೀವಿ ಈಗ. ನೋಡಿ, ಮುಂದೆ ತುಳಿದ್ರೆ ಮುಂದೆ, ನೋಡಿ ಹಿಂದೆ ತುಳಿದ್ರೆ ಹಿಂದೆ ಸರ್. ಏನಿಲ್ಲ ಸರ್, ಇದನ್ನ ದಾರಿ ಒಂದು ಗೊತ್ತಿದ್ರೆ ಕಣ್ಣು ಮುಚ್ಕೊಂಡು ಹೊಡಿಬೋದು ಸರ್ ಕೆಲಸ.
ಸಣ್ಣ ಮಕ್ಕಳು,
ಸಣ್ಣ ಮಕ್ಳು ಹೊಡಿಬೋದು ಸರ್. ಗಾಡಿ ಸ್ಟಾರ್ಟ್ ಮಾಡಿ ಕೊಟ್ಬಿಟ್ರೆ ಇವ್ರ ಹುಡುಗ ಚಿಕ್ಕ ಹುಡುಗ ಅದಾನ ಸರ್, ಅವನೇ ನೋಡಿ ಇದನ್ನ ತುಳಿದ್ಬಿಡ್ತಾನೆ, ಹೋಗ್ಬಿಡ್ತು ಮುಂದೆ ಗಾಡಿ.
ಲೇಡೀಸ್ ಎಲ್ಲ. ಪೆಟ್ರೋಲ್ ಎಲ್ಲ ಯಾವ ಥರ?
ಸರ್ ಪೆಟ್ರೋಲು ಮೈಲೇಜ್ ಬಂದ್ಬಿಟ್ಟು ಕಂಪ್ನಿಯವ್ರು ಹೇಳಿರೋದು ಹತ್ತು ಲೀಟ್ರ್ ಹಾಕೊಂಡ್ರೆ ಒಂದು ಎಂಟರಿಂದ ಹತ್ತು ಅವರ್ ಹೊಡಿಬೋದು ಅಂತ ಹೇಳಿದ್ದಾರೆ ಸರ್. ಸರ್ ಬ್ಲೇಡ್ ಅಡ್ಜಸ್ಟ್ಮೆಂಟ್ಗೆ ನೋಡಿ ಸರ್, ಇಲ್ಲೊಂದು ಗೇರ್ ಕೊಟ್ಟಿದ್ದಾರೆ ಸರ್. ನಿಮಗೆ ಭೂಮಿ ಸಮನಾಗಿದ್ದು ನಮಗೆ ಒಂದು ಇಂಚು ಕೆಳಗಡೆ ಹೋಗಲಿ ಅಂದರೆ ನೋಡಿ ಸರ್, ಇಲ್ಲಿ ಅಡ್ಜಸ್ಟ್ ಕೊಟ್ಟಿದ್ದಾರೆ ಸರ್, ಫುಲ್ ಹೋಯ್ತು ಸರ್. ಆಮೇಲೆ ಸ್ವಲ್ಪ ನೋಡಿ ಸರ್, ಎರಡು ಇಂಚು ಹಾಕೋಬೋದು. ಇನ್ನೂ ಹುಲ್ಲು ಜಾಸ್ತಿ ಇದೆ ಅಂದರೆ ನೋಡಿ ಸರ್ ಮೂರಕ್ಕೆ ಹಾಕೋಬೋದು. ಇನ್ನೂ ಪ ಜಾಸ್ತಿ ಕಾಡು ಥರ ಇದೆ ಅಂದರೆ ನೋಡಿ ಸರ್ ನಾಲ್ಕಕ್ಕೆ ಹಾಕೋಬೋದು ಸರ್. ಅವಾಗ ಕೆಳಗಡೆ ನಿಮಗೆ ಇಷ್ಟುದ್ದ ಗ್ಯಾಪ್ ಇರುತ್ತೆ. ಮತ್ತು ಇಲ್ಲಿ ನೋಡಿ ಸರ್, ಇದು ಹುಲ್ಲು ಈಚೆ ಬಂದು ಮುಖಕ್ಕೆ ಎಗರ್ದಂಗೆ ಕೂತಿರೋರಿಗೆ ನೋಡಿ ಇದೊಂದು ಇದು ಕೊಟ್ಟಿದ್ದಾರೆ ಸರ್, ಒಂದು ಅಡ್ಡ ಒಂದು ತಡೆ ಕೊಟ್ಟಿದ್ದಾರೆ ನೋಡಿ, ಇದು ಎತ್ಕೊಂಡು ಕ್ಲೀನ್ ಮಾಡ್ಕೊಬೋದು. ಮತ್ತು ಕೆಳಗಡೆ ನೋಡಿ ಸರ್ ಬ್ಲೇಡು, ಈ ಕಡೆ ಒಂದು ಬ್ಲೇಡ್ ಸರ್, ಆ ಪಕ್ಕ ಒಂದು ಬ್ಲೇಡ್ ಕೊಟ್ಟಿದ್ದಾರೆ ಸರ್.
ಹ್ಞೂ ಆಯ್ತು.
ಮೂರು ಮೂರುವರೆ ಅಡಿಯಿಂದ ನಾಲ್ಕು ಅಡಿ ನಿಮಗೆ ಭೂಮಿ ಹುಲ್ಲು ಕಟ್ಟಾಗುತ್ತೆ ಒಂದ್ಸಲಿಗೆ. ಮತ್ತು ಇದನ್ನ ಬಿಚ್ಕೊಬೇಕು ಅಂತಂದರೆ ಇಲ್ಲಿ ಎರಡು ಪಿನ್ ಕೊಟ್ಟಿದ್ದಾರೆ ಸರ್, ಈ ಕಡೆ ಎರಡು ಆ ಕಡೆ ಎರಡು ಪಿನ್ ಕೊಟ್ಟಿದ್ದಾರೆ. ಆ ಪಿನ್ನು ಸುಮ್ಮನೆ ಮಾಮೂಲಿ ಒಂದು ಚಿಕ್ಕ ಪಿನ್ನುಗಳು ತೆಗೆದ್ಬಿಟ್ಟು ಓಪನ್ ಮಾಡಿಬಿಟ್ಟು ಇದನ್ನ ತೆಗೆದು ನೀವು ಆಚೆ ಇಟ್ಬಿಡ್ಬೋದು ಟ್ರಾಲಿ ಹಾಕೊಬೇಕಾದ್ರೆ. ಸರ್ ನೋಡಿ ಸರ್, ಈಗ ನೋಡಿ ಆ ಕಡೆ ಹುಲ್ಲು ನೋಡಿ ಅಷ್ಟತ್ರ ಕಳೆ ಇತ್ತು ನೋಡಿ ಸರ್, ಒಳ್ಳೆ ಲಾನ್ ಥರ ಬಂದಿದೆ ನೋಡಿ ಸರ್. ಇನ್ನೂ ನೀವು ಬೇಕಾದ್ರೆ ಹೊಡ್ಕೊಬೋದು ಸರ್, ಸ್ವಲ್ಪ ಎತ್ತರ ತಗ್ಗಿರೋದ್ರಿಂದ ಈ ಥರ ಮಾಡಿದ್ವಿ ನಾವು. ನಿಮಗೆ ಒಂದು ಎರಡು ಮೂರು ಸಲ ಹೊಡಿತಾ ಇದ್ರೆ ಒಂದು ಸಮ ಲಾನ್ ಥರ ಬಂದ್ಬಿಡು ಸರ್, ನೀಟಾಗಿ ಒಳ್ಳೆ ಲಾನ್ ಥರ ಆಗ್ಬಿಡುತ್ತೆ ನಿಮಗೆ ಸರ್. ನೋಡಿ ಇದಕ್ಕೊಂದು ಟ್ರಾಲಿ ಕೊಟ್ಟಿದ್ದಾರೆ ಸರ್, ಹಾಕ್ಕೊಳ್ಳೋದು ಭಾಳ ಈಸಿ, ಬಿಚ್ಚಿಡ್ಬೋದು ಹಾಕೊಬೋದು, ಒಬ್ಬರೇ ಎತ್ತಿಟ್ಕೊಬೋದು, ಒಂದು ಲಿಂಕ್ ಹಾಕೊಂಬಿಟ್ಟು ಮಾಮೂಲಿ ಸೇಮ್ ಟ್ರ್ಯಾಕ್ಟ್ರಿ ಹಾಕೊಂಡಂಗೆ. ಇದರಿಂದ ನೋಡಿ ನೀವು ಅಲ್ಲೊಂದು ಇಪ್ಪತ್ತು ಗಿಡಕ್ಕೆ ಗೊಬ್ಬರ ಬೇಕು ಅಂತಂದರೆ ಅದಕ್ಕೊಂದು ನಾಲ್ಕೈದು ಜನ ಜನ ಕರ್ಕೊಬರ್ಬೇಕು. ಹಾಗಾಗಿ ನೀವು ಒಬ್ಬರನ್ನೇ ಇದಕ್ಕೆ ತುಂಬ್ಕೊಂಬಿಟ್ಟು ಒಬ್ಬರೇ ಹಾಕೊಂಬರ್ಬೋದು. ಮತ್ತು ತೆಂಗಿನಕಾಯಿ ಹೊಲದಲ್ಲಿ ಅಲ್ಲಿಂದ ಮೂಟೆ ಹೊತ್ಕೊಂಡು ಬರೋ ಬದಲು ಇದ್ರ ಟ್ರಾಲಿನಲ್ಲಿ ಹಾಕೊಬರ್ಬೋದು. ನಿಮ್ಗೆ ಏನಕ್ಕೆಲ್ಲ ಅನುಕೂಲ ಸರ್ ಇದರಿಂದ. ಮತ್ತು ನೀವು ಜೀವಾಮೃತ ಹೊಡಿಬೋದು, ನೀರು ಗೀರು ಹೊಡಿಬೋದು ಒಳಗಡೆಗೆ ಎಲ್ಲನೂ. ನಿಮ್ಗೇನು ನೀವು ಹೊಡಿಬೇಕು ಅನ್ಸುತ್ತಾ ಟ್ರ್ಯಾಕ್ಟ್ರು ಕೊಟ್ಟು ಬಾಡಿಗೆ ತರ್ತಿದ್ರು, ಆ ಬಾಡಿಗೆ ಈಗ ನೀವು ಅಲ್ಲಿ ಹತ್ತು ಸಾವಿರ ಕೂಡ ಬಾಡಿಗೆ ನೀವು ಒಬ್ಬರೇ ಮಾಡ್ಕೊಬೋದು ಇದನ್ನ. ಬಾಡಿಗೆ ಎಲ್ಲ ನಿಮ್ಗೆ ಉಳಿಯುತ್ತೆ, ಮತ್ತು ಲೇಬರ್ ಉಳಿತಾರೆ.
ಹ್ಞೂ
ಒಬ್ಬರೇ ನೀವು ಒಂದು ದಿವಸ ಅಲ್ಲ ಎರಡು ದಿವಸ ಮಾಡ್ಕೊಳ್ಳಿ
ಸರ್, ಇದು ಮೇಂಟೆನೆನ್ಸ್ ಯಾವ ಥರ?
ಸರ್. ಮೇಂಟೆನೆನ್ಸು ನಿಮಗೆ ಭಾಳ ಈಸಿ ಸರ್, ಏನು ಖರ್ಚು ಬರಲ್ಲ ನಿಮಗೆ. ನೀವು ಇಪ್ಪತ್ತೈದು ಗಂಟೆ ಓಡಿಸಿದ ಮೇಲೆ ಒಂದು ಸಲ ಆಯಿಲ್ ಚೇಂಜ್ ಮಾಡ್ಕೊಬೇಕು, ನೆಕ್ಸ್ಟು ಐವತ್ತು ಗಂಟೆಗೆ ಒಂದು ಸಲ ಸರ್.
ಇಲ್ಲ.
ಇಪ್ಪತ್ತೈದು ಗಂಟೆ ಆಗ್ತಿದ್ದಂಗೆ ಇಲ್ಲಿ ನಿಮ್ಗೆ ಟೈಮ್ ತೋರಿಸುತ್ತೆ ಸರ್, ಅದನ್ನು ನೋಡ್ಕೊಂಡು ನೀವು ಆಯಿಲ್ ಚೇಂಜ್ ಮಾಡಿಕೊಂಡ್ರೆ ಒಳ್ಳೆಯದು,
ಸರ್, ಈ ಥರ ಮಿಷಿನರಿಗೆ ಬಂದಿರೋದು ರೈತರಿಗೆ ಅನುಕೂಲ ಇದೆಯಾ?
ಭಾಳ ಅನುಕೂಲ ಇದೆ ಸರ್. ಇವಾಗ ನೋಡಿ, ಈಗ ಒಂದು ಎರಡು ಎಕರೆ ತೋಟ ಇರೋರು ಅಥವಾ ನಾಲ್ಕು ಎಕರೆ ತೋಟ ಇರೋರು ಲೇಬರ್ಗಳು ಸಿಗ್ತಾಯಿಲ್ಲ ಸರ್. ಇವತ್ತು ಐನೂರು ರೂಪಾಯಿ ಕೊಟ್ಟರು ಲೇಬರ್ ಸಿಗಲ್ಲ. ಬೆಳಿಗ್ಗೆ ಹತ್ತು ಗಂಟೆಗೆ ಬಂದರೆ ಅವನು ಆ ಕಡೆ ಈ ಕಡೆ ಲಂಚ್ ಅವರು ಅದು ಇದು ಮುಗ್ದವು ಮಾಡೋದೇ ನಾಲ್ಕು ಅವರ್ ಕೆಲಸ. ಈ ಮಿಷನ್ ಬಂದಿರೋದ್ರಿಂದ ಮನೆಯವರೇ ಹೊಡ್ಕೊಬೋದು ಸರ್, ಲೇಬರೇ ಬೇಕಿಲ್ಲ, ಲೇಬರ್ ಕೂಲಿದೆಲ್ಲ ಮತ್ತು ಇವ್ರಿಗೆ ಉಳಿತೆ. ಆ ದುಡ್ಡನ್ನ ಬೇಕಾದ್ರೆ ನೀವು ಪೆಟ್ರೋಲ್ ಹಾಕ್ಕೊಂಡು ಮನೆಯವರೇ ಮಾಡ್ಕೋಬೋದು. ಇದರಿಂದ ಬಹಳ ಅನುಕೂಲ ಇದೆ, ಲೇಬರ್ ಇಲ್ದಂಗೆ ಕೆಲಸ ಮಾಡ್ಕೊಬೋದು ಸರ್.
ಸರ್, ಈಗ ಕಳೆಗೆ ಕಳೆನಾಶಕ ಹೊಡೆಯೋದಕ್ಕೂ ಮತ್ತು ಈ ಥರ ಕಳೆ ಕತ್ತರಿಸೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಹಾಂ ಹಾಂ ಸರ್, ಕಳೆನಾಶಕ ಹೊಡೆದ್ರೆ ನಮಗೆ ವೈರಸ್ಗಳು, ಬ್ಯಾಕ್ಟೀರಿಯಾಗಳು, ಎರೆಹುಳಗಳು ಎಲ್ಲ ನಾಶ ಆಗ್ಬಿಡುತ್ತೆ. ನಮಗೆ ಫಸಲಿಗೆ ಬೇಕಾದಂಥ ಫಲವತ್ತತೆ ಕೂಡ ಹುಳಗಳು ಕ್ರಿಮಿಗಳೆಲ್ಲ ಸತ್ತೋದಾಗ ನಮಗೆ ಅದರಿಂದ ಅನನುಕೂಲನೇ ಜಾಸ್ತಿ, ಅನುಕೂಲ ಆಗಲ್ಲ. ಹಾಗಾಗಿ ಮಿಷನಿಂದ ನಾವು ಹುಲ್ಲೊಡೆದ್ರಿಂದ ಹುಲ್ಲು ನಮ್ಮಲ್ಲೇ ಬೀಳುತ್ತೆ, ಕಸ ಆಚೆ ಹೋಗಲ್ಲ. ಮತ್ತು ಅದೇನೇ ಮಲ್ಟಿಪ್ಲೈ ಆಗಿ ಹುಳಗಳು ತಿಂದ್ಕೊಂಡು ಗೊಬ್ಬರ ಆಗುತ್ತೆ. ನೀವು ಗೊಬ್ಬರ ಹೊರಗಡೆಯಿಂದ ಗೊಬ್ಬರ ತರೋದೂ ಕಡಿಮೆ ಮಾಡ್ಬೋದು ಸರ್. ಯಾಕೆಂದರೆ ಇದೇ ಗೊಬ್ಬರ ಆಗೋದ್ರಿಂದ ಈಗ ನಾಲ್ಕು ಲೋಡ್ ಗೊಬ್ಬರ ಹಾಕಿದ್ರೆ ಬರೀ ಎರಡು ಲೋಡ್ ತಂದರೆ ಸಾಕಾಗುತ್ತೆ. ಯಾಕೆಂದರೆ ಇದೇ ನಿಮಗೆ ವರ್ಷಕ್ಕೆ ಎರಡು ಲೋಡ್ ಬಿದ್ದೇ ಬೀಳುತ್ತೆ ಗೊಬ್ಬರ. ಇದು ಅದು ಹಸಿರು ಗೊಬ್ಬರ ಆಗಿರೋದ್ರಿಂದ ಇನ್ನೂ ಭಾಳ ಫಲವತ್ತತೆ ಜಾಸ್ತಿ ಆಗುತ್ತೆ ನಿಮಗೆ.
ನೀವು ವೀಡ್ ಕಟರ್ಲಿ ಹೊಡಿತಿದ್ರಲ್ಲ ಅವಾಗ ಅವಾಗ ಏನೇನು ಡಿಫೆಕ್ಟ್ ಆಗ್ತಿತ್ತು ನಿಮಗೆ?
ಹಾಂ ಸರ್, ವೀಲ್ ಕಟ್ರಲ್ಲಿ ಅಂದರೆ ಪದೇ ಪದೇ ವೈರ್ ಕಟ್ ಆಗ್ತಾ ಇರುತ್ತೆ. ಮತ್ತು ನಾ ಮುಂದ್ಗಡೆ ನಾ ಒಂದು ಇದು ಬರುತ್ತೆ ಸರ್, ಅದೇನಾದರೂ ಒಂದು ಸಣ್ಣ ಪೀಸ್ ಬಿದ್ದೋಗ್ಬಿಟ್ರೆ ಮತ್ತೆ ನಾವು ಹೊಸದೇ ತರಬೇಕದು, ಅದಕ್ಕೆ ನಾವು ಬೇರೆ ಇದು ಮಾಡೋಕ್ಕಾಗೋದೇ ಇಲ್ಲ. ಮೈ ನೋವು ಜಾಸ್ತಿ, ಮೈ ಫುಲ್ ವೈಬ್ರೇಷನ್. ಈ ಡ್ರಿಂಕ್ಸ್ ಏನೋ ಮಾಡೋರ್ಗಾದರೆ ರಾತ್ರಿ ಹೋಗಿ ಡ್ರಿಂಕ್ಸ್ ಮಾಡಿ ಮಲಗಿಬಿಡ್ತಾರೆ. ನಾರ್ಮಲ್ ನಮ್ಮ ಥರದವ್ರಾದರೆ ಎರಡು ದಿವಸ ಸುಧಾರಿಸ್ಕೋಬೇಕು
ಸರ್. ಇದು ಪ್ರೈಸು ವಾರಂಟಿ ಎಲ್ಲ ಯಾವ ಥರ ಇದು?
ಸರ್. ಇದು ವಾರಂಟಿ ಬಂದುಬಿಟ್ಟು ಒನ್ ಇಯರ್ ಸರ್, ಒಂದು ವರ್ಷ. ಪ್ರೈಸ್ ನಿಮಗೆ ಬೆಲೆ ಬೇಕಾದ್ರೆ ನೀವು ಎಂಟನೇ ಮೈಲಿ ಸರ್, ಇಲ್ಲಿ ಬೆಂಗಳೂರು ಎಂಟನೇ ಮೈಲಿ, ಏಯ್ತ್ ಮೈಲ್ ಅಂತ ಹೇಳ್ತಾರೆ. ಎಂಟನೇ ಮೈಲಿಲಿ ರುಕ್ಮಿಣಿ ನಗರ, ಆ ರುಕ್ಮಿಣಿ ನಗರದಲ್ಲಿ ಅವ್ರ ಆಫೀಸ್ ಇದೆ, ಕರಿಬಸಪ್ಪ ಅಂತ ಹೇಳ್ಬಿಟ್ಟು. ಅವ್ರ ನಂಬರ್ ಹಾಕ್ಬಿಡಿ ಸರ್, ಅವ್ರ ನಂಬರ್ ನೀವು ಸ್ಕ್ರೀನ್ ಮೇಲೆ ಹಾಕ್ಬಿಟ್ರೆ ಅವ್ರು ಆ ನಂಬರ್ ಫೋನ್ ಮಾಡ್ಕೊಂಡು ಅವ್ರ ಹತ್ರ ಡೀಟೇಲ್ಸ್ ಕೇಳ್ಕೊತಾರೆ, ಅಲ್ಲಿ ಕೇಳ್ಕೊತಾರೆ.
ಇಂಟ್ರೆಸ್ಟ್ ಇರೋರು ಅಲ್ಲಿ ಕೇಳ್ಕೊಂತಾರೆ.